ಒಂದ್ ನೋಡ್ರೆ
ಹಿಡ್ಕೊಳಮ್ಮ, ನಾನು ಹೋಗ್ಬೇಕು. ಅಲ್ಲಿ ಕೂತ್ಕೊ. ಹಿಡ್ಕೊ, ಹಿಡ್ಕೊ.
ಆತ್ಮೀಯ ಕನ್ನಡ ಬಂಧುಗಳೇ, ನಿನ್ನೆ ಸರ್ಕಾರಿ ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು ಜಂಟಿ ಪತ್ರಿಕಾಗೋಷ್ಠಿ ಮಾಡಿ ಮೆಟ್ಲತ್ತಿ ಹೋಗುವಂತ ಭಕ್ತರಿಗೆ ಉಚಿತವಾದಂತ ದರ್ಶನ ಮತ್ತೆ ಬಾದಾಮಿ ಹಾಲು ಮತ್ತೆ ಡ್ರೈ ಫ್ರೂಟ್ ಕೊಡ್ತೀವಿ ಅಂತ ಹೇಳಿದ್ರು.
ಎಲ್ಲಿ ಮನೆ?
ಇವತ್ತು ಕುಡಿಯಕ್ ನೀರು ಇಲ್ಲ ಅಂತ ಭಕ್ತರು ಆಕ್ರೋಶ ಹೊರ ಹಾಕ್ತಾ ಇದಾರೆ. ಇಂಥ ಮಾನ್ಗೆಟ್ಟೋಕೆ, ಕುಳ್ಗೆಟ್ಟೋಕೆ, ಲಜ್ಗೆಟ್ಟೋಕೆ ನಾವು ಓಟ್ ಹಾಕ್ಬಿಟ್ಟು ನಾವು ಇವ್ರ ಕಬ್ಬೆ ಮುಷ್ಟಿಲಿ ಒದ್ದಾಡ್ತಾ ಇದೀವಿ. ಇನ್ನು ಮುಂದೆ ಆದ್ರೂ ನಿಮ್ ಜನ್ಮಕ್ ಬೆಂಕಿ ಹಾಕವ್ರೆ, ಕೊಟ್ಟು ಮಾತಂತ ನಡೆಸ್ಕೊಳ್ಳಿ, ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಬಿಟ್ಟು ರಾಗಿ ಗಿಗ್ಗೆ ಮಾಡ್ಕೊಂಡು ಜೀವನ ಮಾಡಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಆಗ್ರಹಿಸ್ತವೆ.
ಓ, ತಿಂಡಿ ಖಾಲಿ ಆಗ್ಬಿಡ್ತಾರಣ.
ಹಾಗೂ ಮಹಿಳೆಯರ ಬಗ್ಗೆ ಮಾತಾಡುವಂತ ಅಯೋಗ್ಯ ರಾಜಕಾರಣಿಗಳು ಇವತ್ತು ಕೆಳಗಿನ ಮೇಕಟ್ಟ ಒಂದು ಶೌಚಾಲಯವನ್ನು ನಿರ್ಮಾಣ ಮಾಡಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಬಾದಾಮಿ ಹಾಲು ಕೊಡ್ತೀನಿ, ಡ್ರೈ ಫ್ರೂಟ್ ಕೊಡ್ತೀನಿ, ನಿಮ್ ತಿಥಿ ಮಾಡ್ಕೊಳ್ಳಿ, ನಿಮ್ಮ ಒಪ್ಪ ಮಾಡ್ಕೊಳ್ಳಿ, ನಿಮ್ ಇಂಡಕ್ಕುಲ್ ಮಾಡ್ಕೊಳ್ಳಿ, ತೂ ನಿಮ್ ಜನ್ಮದ ಬೆಂಕಿ ಹಾಕ ಅಂತ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ.